ಯೋ ನ ಹೃಷ್ಯತೆ ನ ದ್ವೇಷ್ಟೆ ನ ಶೋಚತೆ ನ ಕಾಂಕ್ಷತೆ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ ಯಃ ಸಮೇ ಪ್ರಿಯಃ. ಏನು ಬರೀ ಪ್ರೇಮದ ಬಗ್ಗೆ ಹೇಳ್ತಾ ಇದ್ದಾನೆ ವ್ಯಾಸ. ಯೋ ನ ವೃಷ್ಯತೆ ನ ದ್ವೇಷ್ಟಿ, ಅಂಥವರಿಗೆ ನೀವೇನು ಮಾಡಿದರೂ ಅವರು ಆರಾಮಿರ್ತಾರೆ, ಬಹಳ ತಲೆಗೆ ಹಾಕ್ಕೊಳ್ಳೋದಿಲ್ಲ, ಯಾರನ್ನು ದ್ವೇಷಿಸೋದಿಲ್ಲ, ನಿಶ್ಚಿಂತವಾಗಿರ್ತಾರೆ. ಅಷ್ಟೇ ಅಲ್ಲ, ಏನನ್ನೂ ಜಗತ್ತಿನಿಂದ ಬಹಳಷ್ಟು ಬಯಸೋದಿಲ್ಲ. ಎಷ್ಟು ಛಲೋ ದೃಷ್ಟಿಕೋನ. ಅಲ್ಲಿ ಹೇಳ್ತಾರೆ ಶುಭ ಅಶುಭ ಪರಿತ್ಯಾಗಿ. ಹೆಂಗಿರ್ತಾರೆ ದೇವನಿಗೆ ಪ್ರಿಯರಾದವರು? ಛಲೋ ಜೀವನ ಸಾಗಿಸೋದು ಅಂದ್ರೆ ಏನು? ಶುಭ ಅಶುಭ ಇವೆರಡೂ ಭೇದ ಮಾಡಬಾರದು, ಎರಡೂ ಬಿಟ್ಟು ಬಿಡೋದು. ಎಲ್ಲವೂ ಅದ್ಭುತ, ಎಲ್ಲವೂ ದಿವ್ಯ ಈ ಜಗತ್ತಿನೊಳಗೆ. ಒಂದು ದಿನ ಶುಭ, ಒಂದು ದಿನ ಅಶುಭ ಅಂತಲ್ಲ. ಒಂದು ಕಾ ಒಂದು ವಸ್ತು ಶುಭ, ಇನ್ನೊಂದು ವಸ್ತು ಅಶುಭ ಅಂತಲ್ಲ. ಒಂದು ಸಂಖ್ಯಾ ಶುಭ, ಇನ್ನೊಂದು ಸಂಖ್ಯೆ ಅಶುಭ ಅಂತಲ್ಲ. ಎಲ್ಲವೂ ಪರಮಾತ್ಮನ ಕಲಾಕೃತಿ ಇರೋದರಿಂದ ಎಲ್ಲವೂ ಶುಭ ಅಂತ ಹೊರಡವ ಪ್ರೇಮಳ ವ್ಯಕ್ತಿ. ಯಾವುದು ಅಶುಭ ಹೇಳಿ? ಯಾವುದು ಅಶುಭ? ಕಾಗೆ ಅಶುಭೇನು ಹೇಳಿ? ಮತ್ತೇನಾದರೂ ಅಶುಭ ಪ್ರಾಣಿಗಳದಾವೇನು? ಅಶುಭ ವಸ್ತು ಅದ ಏನು? ಎಲ್ಲವೂ ಶುಭ, ಯಾವುದು ಶುಭ ಅಲ್ಲ. ಮಣ್ಣೇ ಶುಭ, ಬೆಳಕೇ ಶುಭ, ನೀರೇ ಶುಭವಾಗಿರುವಾಗ ಮಣ್ಣಿನಿಂದ ಬಂದಿದ್ದೆಲ್ಲವೂ ಶುಭ, ನೀರಿನಲ್ಲಿ ನಿರ್ಮಾಣ ಆದದ್ದೆಲ್ಲವೂ ಶುಭ, ಬೆಳಕಿನಲ್ಲಿ ಕಂಡದ್ದೆಲ್ಲವೂ ಶುಭ. ಯಾವುದು ಶುಭ? ನಮ್ಮ ತಲೆಯೊಳಗ ಶುಭ, ಹೊರಗೆಲ್ಲ ಶುಭ ಈ ಜಗತ್ತಿನೊಳಗ. ಆ ದೃಷ್ಟಿಯಿಂದ ನೋಡಬೇಕು ಮನುಷ್ಯ. ಈಗ ದೇವಾಲಯದ ಒಳಗೆ ಹೋಗ್ತೀರಿ, ಅಲ್ಲಿ ಯಾವುದು ಶುಭ? ದೇವನೇ ಇರುವಾಗ ಮತ್ಯಾವ ಶುಭ, ಮತ್ಯಾವುದು ಅಶುಭ ಹೇಳಿ? ಹಾಗೆ ಈಗ ನಮ್ಮ ಜೀವನದ ಜೀವನದಲ್ಲಿ ಒಂದು ಎಂಬತ್ತು ತೊಂಬತ್ತು ನೂರು ವರ್ಷ ನಾವು ಬಾಳ್ತೇವೆ. ಸಣ್ಣ ಮಕ್ಕಳಿದ್ದೇವೆ, ಅಶುಭೇನು? ಯುವಕರಾದೇವಿ, ಅಶುಭೇನು? ನಾವೇ ಅದೇವಿ, ಅಶುಭೇನು? ಮುಪ್ಪಾದ ಕೂಡಲೇ ಅಶುಭೇನು? ದೇಹದ ಯಾವ ಭಾಗ ಅಶುಭ ಹೇಳಿ? ಕಾಲ ಅಶುಭವೋ, ಕೈ ಅಶುಭವೋ, ಎಡಗೈ ಅಶುಭವೋ, ಬಲಗೈ ಅಶುಭವೋ, ಯಾವುದು ಅಶುಭ?
ಹೇಳಿ? ಎಡಗಾಲ ಕೆಟ್ಟದ, ಎಡಗೈಯ ಕೆಟ್ಟದ, ಮುಂದೆ ತರಬೇಡ ಅಂತ ಹೇಳ್ತಾರೆ. ಮತ್ತು ಅದು ಹಿಂದೆ ಹೋದ್ರೆ ಮಾಡೋದೇನದ? ಅದ ಅಂಥದ ನಾನು ಎಷ್ಟು ಕೆಲಸ ಮಾಡ್ತೇನೆ, ಬಲಗೈಗೆ ಸಹಾಯ ಮಾಡ್ತೇನೆ, ನನ್ನ ಬಿಟ್ಟರೆ ನಡೆಯೋದಿಲ್ಲ, ರೊಟ್ಟಿ ನನ್ನ ಕೈಯೊಳಗೆ ನೀನು ಉಣ್ಣವಷ್ಟೆ. ಎಡಗೈಯಾಗ ರೊಟ್ಟಿ, ಬಲಗೈಯಾಗ ತುತ್ತ ಅಲ್ಲವೇನು? ಎಷ್ಟು ಹೊಂದಾಣಿಕೆ ಭಗವಂತ ಮಾಡಿದ ದೇಹದಲ್ಲಿ, ಎಂಥ ಹೊಂದಾಣಿಕೆ ಅದ. ಪ್ರತಿಯೊಂದು ಕೆಲಸ ಅದು ದೇವ ಕೆಲಸ, ಹಂಗ ಕೆಲಸ ನಡೀತಾ ಇರ್ತಾವ. ಎಂಥ ಜಗತ್ತಿನಲ್ಲಿ ಶುಭ ಅಶುಭ ಅಂತ ತಲೆಗೆ ಹಾಕ್ಕೋಬೇಡ ಮನುಷ್ಯನೇ, ಅವು ಇರಲಿ ಬೇಕಾದ್ರೆ ಬಿಡ್ಲಿ. ಪ್ರೇಮಳ ವ್ಯಕ್ತಿ ಹಾಕ್ಕೊಳ್ಳೋದಿಲ್ಲ, ಭಕ್ತ ಇದು ತಲೆ ಕೆಡಿಸಿಕೊಳ್ಳೋದಿಲ್ಲ. ಭಕ್ತಂತಾನ ಭಗವಂತನೇ ಇದು ನಿಂದು, ಆದ್ದರಿಂದ ಇದು ಪವಿತ್ರ. ಈ ಭಾವ ಬಂತು ಅಂದರೆ ಸಮಸ್ಯೆನೇ ಇಲ್ಲ ಮನುಷ್ಯನಿಗೆ. ನಮ್ಮ ತಲೆಯೊಳಗೆ ಯಾವಾಗಲೂ ಇರ್ತದೆ, ಇದು ನಮಗೆ ಕಾಡ್ತದೆ, ಇದು ಹೊಂದುವುದಿಲ್ಲ, ಇದು ನಮಗೆ ಆಗಿ ಬರುವುದಿಲ್ಲ, ಇದು ಆಗ ಇದು ಅಶುಭ, ಇದು ಅಶುಭ ಅಂತಂತೇವಿ. ಅದೇ ನಮಗೆ ಕಾಡ್ತದೆ. ನಾವಿರೋದೆಲ್ಲ ಶುಭ ಅಂತ ಹೊರಟ್ರೆ ಅದೇ ಕ್ಷಣ ಶುಭವಾಗ್ತದೆ ಜೀವನ. ಬಹಳ ತಲೆಗೆ ಹಾಕ್ಕೊಳಕ್ಕೆ ಹೋಗಬಾರ್ದು. ನಮ್ಮದು ಹಂಗಾಗ್ತದೆ. ಸೋಮವಾರ ಈ ದಿಕ್ಕಿಗೆ ಹೋಗಬೇಡ, ಉತ್ತರಕ್ಕೆ ಹೋಗಬೇಡ. ಮತ್ತು ಉತ್ತರಕ್ಕೆ ಹೋಗೋದಾದ್ರೆ ಹೆಂಗೆ ಮಾಡೋದು? ಎಲ್ಲ ಕಡೆ ಉತ್ತರದ, ನಾವಿರಲ್ಲೇ ಉತ್ತರ ಇರ್ತದ, ನಾವಿರಲ್ಲೇ ಪೂರ್ವ ಇರ್ತದ, ನಾವಿರಲ್ಲೇ ಪಶ್ಚಿಮ ಇರ್ತದ. ಈಗ ನೀವು ಕುಂತಿರಲ್ಲ, ಇದು ದಕ್ಷಿಣ, ಅಲ್ಲೇನು ಹೊಳ್ಳಿ ಕುಂತ್ರೆ ಅಂದ್ರೆ ಉತ್ತರ. ನೀವಿದ್ದಲ್ಲೇ ಉತ್ತರ, ನೀವಿದ್ದಲ್ಲೇ ದಕ್ಷಿಣ. ಹಿಂಗಿರುವಾಗ ಶುಭ ಯಾವುದು, ಅಶುಭ ಯಾವುದು? ನಾವು ಹೊರಡಬೇಕು. ಅದು ಜ್ಯೋತಿಷ್ಶಾಸ್ತ್ರ ಏನಿರಲ್ಲ, ಅದು ಪ್ರಶ್ನೆ ಅಲ್ಲ, ನಮ್ಮ ದೃಷ್ಟಿಕೋನ ಇದೆ. ಒಬ್ಬ ಭಕ್ತ, ಒಬ್ಬ ಜ್ಞಾನಿ ಮನುಷ್ಯ, ಒಬ್ಬ ಪ್ರೇಮಳ ಸ್ವಭಾವದ ಮನುಷ್ಯ ಜಗತ್ತು ದೇವನದು ಅಂತ ಭಾವಿಸಿದ್ದರಿಂದ ಎಲ್ಲವೂ ಪವಿತ್ರ ಅಂತ ಭಾವಿಸಬೇಕು. ಎಲ್ಲವೂ ಪವಿತ್ರ. ಅಪವಿತ್ರ ಅನ್ನೋದು ನಮ್ಮ ಮನಸ್ಸಿನಿಂದ ಹಿಂಗೆ ತೆಗೆದುಹಾಕಿ ಬಿಡೋದು. ಶುಭ ಅಶುಭ ಪರಿತ್ಯಾಗಿ, ಈ ಭೇದನೆ ಆತ ಕೈ ಬಿಟ್ಟ. ಭಗವಂತನೇ ಎಲ್ಲವೂ ದಿವ್ಯ, it is all divine, ಎಲ್ಲವೂ ಅಷ್ಟೇ. ಈ ಭಾವ ಬಹಳ ಮಹತ್ವದ್ದು. ಯಾವುದೇ ಸಣ್ಣ ಗುಡಿಸಲದಾಗ ನಾವು ಬದುಕೋಣ, ನಮ್ಮ ಗುಡಿಸಲ ಬಹಳ ಚಲೋ ಹಿಂಗಂದ್ರೆ ಅದೇ ಸ್ವರ್ಗ ಆಗ್ತದೆ, ಇಲ್ಲವೇನು ಹೇಳಿ? ನಾವು ಎಲ್ಲಿ ಕೂತೇವಿ ಇದೇ ಸ್ವರ್ಗ ಅಂದ್ರೆ ಸ್ವರ್ಗ ಆಗ್ತದೆ.
ನಮ್ಮ ಭಾವದಲ್ಲಿ ಅದ ಅದ ಭಾವ ಜಗತ್ತನ್ನ ಶುಭಗೊಳಿಸ್ತದೆ, ಭಾವ ಜಗತ್ತನ್ನ ಅಶುಭಗೊಳಿಸಿ ಬಿಡ್ತದೆ. ನಮ್ಮ ಭಾವವನ್ನು ಸುಂದರ ಮಾಡಿಕೊಂಡ್ರೆ, ಮಧುರಗೊಳಿಸಿಕೊಂಡ್ರೆ ಜಗತ್ತ ಮತ್ತು ಜೀವನ ಎರಡೂ ಸುಂದರ ಆಗ್ತವ. ಎರಡನ್ನ ನಾವು ಅನುಭವಿಸು. ಇದು ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ ಯಹ ಸಮೇ ಪ್ರಿಯ. ಇಷ್ಟಂದು ಮುಂದೆ ಹೇಳ್ತಾನ ಗುರು, ಬಹಳ ಚಂದ ಹೇಳ್ತಾನೆ. ಸಮಃ ಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತ ಉಷ್ಣ ಸುಖ ದುಃಖೇಶು. ಏನ್ ಎಷ್ಟು ಚಂದ ಹೇಳ್ತ. ಸಮಸಂಗ ವಿವರ್ಜಿತ. ಒಂದು ನಾಲ್ಕು ಸುಂದರ ಮಾತ ಹೇಳ್ತ. ಸಮಃ ಶತ್ರೌ ಚ ಮಿತ್ರೇ ಚ. ಮನುಷ್ಯನೇ, ನಿನ್ನ ಬದುಕ ಚಂದ ಆಗಬೇಕಂತ ಬಯಸ್ತೀಯಲ್ಲ, ನಿನಗೆ ಯಾರೂ ವೈರಿಗಳಿಲ್ಲ, ನಿನಗೆ ಯಾರೂ ಮಿತ್ರರಿಲ್ಲ, ಇರೋದೆಲ್ಲವೂ ಪವಿತ್ರ. ಸಮ ಶತ್ರು ಮಿತ್ರ, ಅವರು ಎರಡೂ ಇದ್ದಾಗಲೂ ಮನಸ್ಸನ್ನು ಸಮನಾಗಿ ಇಟ್ಟುಕೊಳ್ಳುವುದು. ನನ್ನನ್ನು ಒಬ್ಬ ಪ್ರೀತಿಸಬಹುದು, ನನ್ನನ್ನು ಒಬ್ಬ ದ್ವೇಷಿಸಬಹುದು, ಒಬ್ಬ ಮಿತ್ರನಂತೆ ನೋಡಬಹುದು, ಇನ್ನೊಬ್ಬ ವೈರಿ ಅಂತ ಭಾವಿಸಬಹುದು. ನಾನು ಮಾತ್ರ ಮಿತ್ರನೂ ಅಲ್ಲ, ವೈರಿನೂ ಅಲ್ಲ. ನನಗೆ ಅವರೆಲ್ಲ ಒಳ್ಳೆಯವರು. ನಾನು ಕೂಡಲ ಸಂಗಮನ ರೂಪ ಅಂತ ಬಸವಣ್ಣ ಹೇಳಿದರು. ನಾನು ನಾನೊಬ್ಬನೇ ಭಕ್ತ, ಜಗತ್ತಿನಲ್ಲಿರೋರೆಲ್ಲರೂ ಕೂಡಲ ಸಂಗಮ. ಅವ್ರು ನನಗೆ ಹೆಂಗಾಕಿ ತಿಳ್ಕೊಳ್ಳಲ್ರ್ಯಾಕೆ, ನಾನು ಹಂಗೆ ತಿಳಿದುಕೊಳ್ಳೋದು. ಎಂಥ ದೃಷ್ಟಿಕೋನ ಇದು. ಭಕ್ತನಾಗಬೇಕಾದ್ರೆ ಇಷ್ಟು, ಜೀವನ ಚಂದಾಗಬೇಕಾದ್ರೆ. ಸುಮ್ಮನೆ ಇದು ಜಗತ್ತಿನಲ್ಲಿ ಶತ್ರುಗಳನ್ನು ಕಟ್ಟಿಕೊಂಡು ಇನ್ನೆಲ್ಲಿ ಹೋಗೋದದ? ಇಲ್ಲೇ ಏನದ ಇಲ್ಲೇ ಮುಗಿಸಿ ಬಿಡೋದದ, ಇಲ್ಲೇ ಮುಗಿಸಿಬಿಡು. ಮನಸ್ಸನ್ನ ಶತ್ರುಭಾವ ತುಂಬಿತು ಅಂದ್ರೆ ಶತ್ರು ಇಲ್ಲದಿದ್ದರೂ ಸಹಿತ ಮನಸ್ಸು ಹದಗೆಡಕ್ಕೆ ಶುರುವಾಗ್ತದದ. ಆದ್ದರಿಂದ ನನಗೆ ಅಂತರಂಗದಲ್ಲಿ ಯಾರೂ ಶತ್ರುವಿಲ್ಲ, ಈ ಭಾವ ಇಟ್ಟುಕೊಂಡು ಹೋಗೋದು. ಆ ಬಳಿಕ ಮಿತ್ರರನ್ನ ಶತ್ರುಗಳನ್ನ ಪ್ರೇಮ ದೃಷ್ಟಿಯಿಂದ ಸಮನಾಗಿ ನೋಡೋದು, ಅದು ಪ್ರೇಮ. ಎಲ್ಲವೂ ಸಮಾನವಾಗಿ. ಯಾರನ್ನ ದ್ವೇಷಿಸೋದು, ಯಾರನ್ನ ಸಮಃ ಶತ್ರೌ ಚ ಮಿತ್ರೇ ಚ, ಎಷ್ಟು ಚಂದದ ಸಮಃ ಶತ್ರೌ ಚ ಮಿತ್ರೇ ಚ. ದಯಾನಂದ ಸರಸ್ವತಿ ಅಂತಿದ್ರು, ತಮಗೆ ಗೊತ್ತಿರಬೇಕು, ಬಹಳ ದೊಡ್ಡ ಸಂತ, ಸ ಸನ್ಯಾಸಿ, ಬಹಳ ಪ್ರಚಂಡ ಸನ್ಯಾಸಿ ದಯಾನಂದ ಸರಸ್ವತಿ ಅಂತ. ಉತ್ತರ ಭಾರತದಲ್ಲಿ ಬಹಳ ಪ್ರಸಿದ್ಧ ದಯಾನಂದ ಸರಸ್ವತಿ. ಅವ್ರಿಗೆ ಒಂದಿಷ್ಟು ಮೋಸ ಮಾಡಿದರು ಒಬ್ರು ಶಿಷ್ಯ, ಮೋಸ ಮಾಡಿ. ಆ ಬಳಿಕ ಅವರಿಗೆ ಮೂರ್ಛೆಯಾಗಿತ್ತು. ಅವನಿಗೆ ಕೊಟ್ಟಿದ್ದ, ಹಾಕಿಕೊಟ್ಟಿದ್ದ, ಅದರಿಂದ ಮೂರ್ಛೆಯಾಗಿತ್ತು ದಯಾನಂದರಿಗೆ. ಅವರನ್ನು ಉಪಚಾರ ಮಾಡಿ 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 ಕೊನೆಗೆ ಅವರಿಗೆ ಮೂರ್ಛೆ ತಿಳಿದು ಎದ್ರು. ಎದ್ದಾಗ ಯಾವ ಕೊಟ್ಟಿದ್ದಲ್ಲ, ಹಾಲಿನಲ್ಲಿ ಬೆರಸೇನು ಕೊಟ್ಟಿದ್ದ, ಅವನನ್ನು ಕಟ್ಟಿದ್ರು. ಒಂದು ಕಂಬಕ್ಕೆ ಕಟ್ಟಿದ್ರು ಉಳಿದ ಶಿಷ್ಯರು. ಅವಾಗ ದಯಾನಂದ ಎದ್ದು ಹೇಳ್ತಾನೆ, ಏನು ಸಂತ ನೋಡಬೇಕು, ಅವನ್ಯಾಕೆ ಕಟ್ಟಿರಿ ಅಂತ. ಆವಾಗ ಅವ್ರು ಹೇಳಿದರು ಹಿಂಗಾಗಿದೆ ಅಂತ. ಅವರಂದರು, ಎಷ್ಟು ಚಂದ ಮಾತು ಹೇಳ್ತಾರೆ, I came to this world not to put people into prison. I came to this world to free everyone. ನಾನೇ ಭೂಮಂಡಲಕ್ಕೆ ಬಂದಿದ್ದು ಜಗತ್ತಿನ ಜನತೆಯನ್ನ ಮುಕ್ತಗೊಳಿಸೋದಕ್ಕ, ಕಟ್ಟೋದಕ್ಕಲ್ಲ, ಎಲ್ಲರನ್ನ ಮುಕ್ತಗೊಳಿಸೋದಕ್ಕೆ. ಹಿಂಗ ಇರ್ತಾರೆ ಅಂಥವರ ಮನಸ್ಸನ್ನು ಪರಿವರ್ತಿಸೋದಕ್ಕಾಗಿ ಅಷ್ಟೆ. ಅವನನ್ನ ಬಿಡಿ ಅಂದ್ರು, ಏನು ಮನಸ್ಸ, ವೈರಿಯಲ್ಲ ನನಗೆ, ಅವ ವೈರಿಯಲ್ಲ. ಎಂಥ ಭಾವ ಹೇಳಿ. ಅದರರ್ಥ ನಮಗೆ ವೈರಿಗಳಿರುವುದಿಲ್ಲ ಅಂತಲ್ಲ, ನಮಗೆ ಯಾರೂ ಮಿತ್ರ ಇರುವುದಿಲ್ಲ ಅಂತಲ್ಲ. ಮಿತ್ರ ಇರ್ತಾರೆ, ವೈರಿಗಳು ಇರ್ತಾರೆ. ನಾವು ವೈರಿಗಳಾಗಬಾರದಷ್ಟೆ. ಅವರು ನಮಗೆ ವೈರಿ ಅಂತ ತಿಳ್ಕೋಬೋದು, ನಾನು ವೈರಿ ಆಗಬಾರದಷ್ಟೆ. ಹಾಂಗ ಬದುಕೋದದು ಅಂಥ ಜೀವನ ಭಕ್ತ ಜೀವನ. ತಥಾ ಮಾನಾಪಮಾನಯೋಹೋ, ಆ ಬಳಿಕ ಮಾನವೂ ಬರ್ತದ, ಅಪಮಾನವೂ ಬರ್ತದ. ಎರಡೂ ಬಂದಾಗಲೂ ಸಹಿತ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಟುಕೊಂಡಿರುವವನೇ ಭಕ್ತ. ಮನಸ್ಸು ಸ್ಥಿಮಿತವಾಗಿರೋದು. ಮಾನಾಪಮಾನಯೋಹೋ ಯಾರಿಗೆ ಬರೋದಿಲ್ಲ, ಮಾನ ಬರ್ತದೆ, ಅಪಮಾನ ಬರ್ತದೆ, ಎರಡೂ ಆಗೋದೇ, ಎರಡೂ ಆಗೋದೇ. ಒಂದು ಊರಾಗ ಒಂದು ಮೆರವಣಿಗೆ ನಡೆದತ್ತು.
ದೇವನ ಒಂದು ಈಗಿನ ಕಾಲಲ್ಲ, ಸ್ವಲ್ಪ ಹಳೇದು, ಅವಾಗೇನು ವಾಹನಗಳು. ದೇವನ ಒಂದು ಮೂರ್ತಿಯನ್ನು ಒಂದು ಕತ್ತೆ ಮೇಲೆ ಅದನ್ನು ಇಟ್ಟು ಮೆರವಣಿಗೆ ಮಾಡ್ಕೋತ ಹೊಂಟಿದ್ರು ಊರಲ್ಲೇ. ಮ್ಯಾಲ ದೇವನ ಮೂರ್ತಿ. ಜನ ನೀರು ಹಾಕ್ತಿದ್ರು. ಎದಕ್ಕೆ ಎದಕ್ಕೆ ಹಾಕ್ತಿದ್ರು? ಅದಕ್ಕೆ ಆ ಪ್ರಾಣಿಗೆ ನೀರು ಮತ್ತು ಮ್ಯಾಗ ಹೆಂಗೆ ಹಾಕ್ತಾರೆ? ಅದರದ್ದು ಬೆನ್ನ ಮೇಲೆ ಮೂರ್ತಿ ಇಟ್ಟಾರೆ, ಮೆರವಣಿಗೆ ಮಾಡ್ಕೋತ ಹೊರಟಾರೆ, ಒಳ್ಳೆ ಮಸ್ತಾಗಿ ಹಾಡ ಹಾಡ್ಕೊಂತ ಮಾಡ್ಕೊಂತ ಹೊರಟಾರೆ. ಜನ ಅಲ್ಲಲ್ಲೇ ಮನೆ ಮುಂದೆ ಬಂದಾಗ ಜನ ಬಂದು ಈ ಕತ್ತಿಯ ಕಾಲಿಗೆ ನೀರು ಹಾಕ್ತಿದ್ರು. ಆ ಬಳಿಕ ಒಂದಿಷ್ಟು ಹೂ ಚೆಲ್ತಿದ್ರು ಅದರ ಹಣೆ ಮೇಲೆ. ಹೆಂಗ ಅನಿಸ್ಬೇಡ ಕತ್ತಿಗೆ, ಮಾನ ಮಾಡ್ತಿದ್ರು. ಅದು ತಿಳ್ಕೋತು ನನಗೆಷ್ಟು ಗೌರವಿಸ್ತಾರೆ ಜನ. ಈಗ ಹೋತು ಊರೆಲ್ಲ ಹಾಕಿದ್ರು. ಅದು ಹೋಗುವಾಗ ಆಲೋಚನೆ ಮಾಡ್ತು, ನಿನ್ನೆ ತಕ ನನಗೆ ಮನಿ ಮುಂದೆ ಸಹಿತ ಬರಗೋಡ್ಲಾರ್ದ ಜನ ಎಂದ ನೀರು ಹಾಕ್ತಾರಲ್ಲ ಯಾಕೆ? ಅದು ಯೋಚನಾ ಮಾಡ್ತು, ಬಹಳ ಬುದ್ಧಿವಂತದು. ಅದು ಯೋಚಿಸ್ತು, ಏನಿದಕ್ಕೆ ಕಾರಣ? ಮುಂದೆ ಇವರು ತಗೊಂಡು ಹೋದರೂ ಅದೇ ತಲೆಯಾಗಿತ್ತು, ಅದಕ್ಕೆ ಯೋಚನಾ ಮಾಡ್ತಾ ಇತ್ತು. ಜನ ಎಲ್ಲ ಗೌರವಿಸಿ ಗೌರವಿಸಿ ಒಂದು ಕಡೆ ಗುಡಿಗೆ ಒಯ್ದರು, ಮ್ಯಾಗಿಂದ ತೆಗೆದರು, ಇದನ್ನು ಹೊಡೆದರು. ಅವಾಗ ಅದು ಅಂತೂ, ಮನುಷ್ಯರೇ ನಾನು ಇಷ್ಟ್ರಾಗ ಕಲ್ಕೊಂಡೇನಿ, ನೀವು ಕಲ್ಕೊಳ್ಳಿ ಅಂತು. ನಿಮಗೆ ಗೌರವ ಇರೋದಿಲ್ಲ, ಜನ ಒಮ್ಮೆ ಗೌರವಿಸ್ತಾರೆ, ಒಮ್ಮೆ ಹೊಡೆದು ಹಾಕಿ ಬಿಡ್ತಾರೆ. ಕತ್ತೆ ಆ ಬಳಿಕ ಆನಂದವಾಗಿ ಹೋಗ್ತಿತ್ತು ಊರಲ್ಲೇ. ಅವಾಗದು ಅಂತಿತ್ತು ಮನಸ್ಸಿನಲ್ಲಿ, ನಿನ್ನೆಯ ಘಟನಾ ನನ್ನನ್ನು ಜ್ಞಾನಿಯನ್ನಾಗಿ ಮಾಡ್ತು, ಜ್ಞಾನಿಯನ್ನಾಗಿ ಮಾಡ್ತು. ಜನ ಏನು ಮಾಡಿದರೇನು, ನಾನು ಮಾತ್ರ ಹಿಂಗೆ ಇರಬೇಕು ಅಂತ ವಿಚಾರ ಮಾಡ್ತ. ಅದನ್ನ ಮ್ಯಾಲ ಹೊತ್ತುಕೊಂಡಾಗೂ ನಾ ಹೀಗೆ, ಅದನ್ನು ತೆಗೆದು ಬಿಟ್ಟಾಗೂ ನಾ ಹೀಗೆ, ಜನನೇ ಬದಲಾಗ್ತಾರೆ ವಿನಃ ನಾ ಬದಲಾಗಬಾರದು.
ಜನ ಬದಲಾದರು. ಇಟ್ಟಾಗ ಅದರ ಕಡೆ ನೋಡಿದ್ದ ಒಂದು ದೃಷ್ಟಿ ಬೇರೆ, ಮೂರ್ತಿ ತೆಗೆದಾಗ ನೋಡುವ ದೃಷ್ಟಿ ಬೇರೆ. ಜನ ಬದಲಾದರು, ಶುಭಾಶುಭ ಆಯಿತು. ಆದರೆ ನಾನಲ್ಲ, ನಾನು ಅವಾಗೂ ಹಂಗೆ ಇವಾಗೂ ಹಂಗೆ, ಅದಕ್ಕೆ ನಾನು ಸ್ವತಂತ್ರ. ಜನ ಏನ್ ತಿಳ್ಕೊಂಡ್ರು ಇದು ಹುಚ್ಚದ ಅಂತ ತಿಳ್ಕೊಂಡ್ರು ಅನ್ನೋದಲ್ಲೇನು? ಇದಕ್ಕೆ ಬುದ್ಧಿಲ್ಲ ಅನ್ನೋದಕ್ಕೆ ಆ ಪ್ರಾಣಿ ಹೆಸರ ಹೆಸರು ಹೇಳೋದಿಲ್ಲ, ಬುದ್ಧಿಲ್ಲ ಅಂದ್ರೆ ಅದು ಅಂತ. ಆದ್ರೆ ಕತ್ತೆ ಅಂತದ ಯಾರಿಗೆ ಬುದ್ಧಿಲ್ಲ ಅನ್ನೋದು ನಿಮ್ಮ ವಿಚಾರ ಮಾಡಿ. ತಿಳ್ಕೊಂಡ ಆನಂದವಾಗಿರುವ ನನಗೆ ಬುದ್ಧಿಲ್ಲವೋ ಏನು, ಒಮ್ಮೆ ಹಂಗ ಒಮ್ಮೆ ಹಿಂಗ ಮಾಡುವಂಥ ನಿಮಗೆ. ಆದ್ರೆ ಅದು ಯಾರ ಮುಂದೆ ಹೇಳುದಿಲ್ಲ, ಸುಮ್ಮನೆ ತಲೆ ಆಡಿಸ್ಕೊಂಡು ಹೋಗ್ತಿರ್ತದ. ಯಾಕೆ ಏನ್ರ ಹೇಳಿದ್ರೆ ಮತ್ತೆ ಜಗಳ ತೆಗಿತಾನಂತ ಸುಮ್ಮನೆ ಇರ್ತದ ಅಷ್ಟೇ. ಎಷ್ಟು ಚಲೋ ಅದ ಪ್ರಾಣಿ ಅದ, ಶಾಂತದ. ಎಲ್ಲ ಪ್ರಾಣಿಗಳ ಮನುಷ್ಯನ ಕೈಯಾಗ ಸಿಕ್ಕು ಬಂಧನಕ್ಕೆ ಒಳಗಾಗ್ಯಾವ. ಆ ಪ್ರಾಣಿ ಸಿಕ್ಕಿಲ್ಲ, ಸುಮ್ಮನೆ ಆರಾಮಾಗಿ ನಿಲ್ಲಂದ್ರೆ ನಿಲ್ತದ, ಓಡಂದ್ರೆ ಓಡ್ತದ. ಯಾಕೆ ನಿಲ್ಲದಿದ್ರೆ ಇವ ಏನ್ರ ಮಾಡ್ತಾನ, ಓಡ್ದಿದ್ರೆ ಮತ್ತೇನ್ರ ಮಾಡ್ತಾನ, ಕಟ್ಟಿ ಹಾಕಕ್ ಶುರು ಮಾಡ್ತಾನ. ನಾ ಪಾರಾಗಬೇಕಾದ್ರೆ ಸುಮ್ಮನೆ ಎರಡು ಮಾತು ಕೇಳ್ಕೊಂಡು ಆರಾಮಿರು. ತುಲ್ಯನಿಂದ ಅಲ್ಲ, ನಿಂದ ಸ್ತುತಿ ಎರಡು ತಥಾ ಮಾನಾಪಮಾನಯೋಹೋ. ಆ ರೀತಿ ಮಾನ ಬರಲಿ ಅಥವಾ ಅಪಮಾನ ಬರಲಿ, ಮನಸ್ಸು ಸಮಾಧಾನ. ಮಾನ ಕೊಟ್ಟು ದೊಡ್ಡ ಸಿಂಹಾಸನ ಮೇಲೆ ಕೂಡಿಸಿದರೂ ಅಷ್ಟೇ ಅದ, ಅದನ್ನು ಸಿಂಹಾಸನ ಕಸಿಕೊಂಡು ನೀ ಹೋಗಂದರೂ ಅಷ್ಟೇ ಅದ. ಸಂತೋಷವಾಗಿರುವ ಭಕ್ತನಿಗೆ ಇದರ ಪರಿವೆನೇ ಇರೋದಿಲ್ಲ, ಶಾಂತವಾಗಿರ್ತಾನ. ಹಾಗೆ ನಾವು ಇರೋದದೆ ಜೀವನದಲ್ಲಿ ಎಲ್ಲ ಬರ್ತಾವ, ಒಂದಿಷ್ಟು ಬರ್ತಾವ ಹೋಗ್ತಾವ. ಮಾನ ಮಾಡೋರದಾರ, ಅಪಮಾನ ಮಾಡೋರದಾರ, ಎಲ್ಲ ಇರ್ತದೆ. ನಾವು ಮಾನ ಅಪಮಾನಗಳನ್ನು ಸುಮ್ಮನೆ ಸಮನಾಗಿ ತೂಗಿ ಮರ್ತು ಬಿಡೋದು. ಹಾಗೆ ಒಂದು ಕ್ಷಣ ನೆನಪಿಡೋದು, ಆ ಬಳಿಕ ಮರೆತು ಬಿಡೋದು ಅಷ್ಟೆ. ಇನ್ಯಾವುದು ನೆನಪಿಟ್ಟು ಮಾಡೋದರೆ ಏನು? ತಥಾ ಮಾನಾಪಮಾನಯೋಹೋ ಶೀತ ಉಷ್ಣ ಸುಖ ದುಃಖದಾಹ ಸಮಃ ಸಂಗ ವಿವರ್ಜಿತಃ. ಮತ್ತೊಂದೆರಡು ಮಾತು ಎಷ್ಟು ಚಲೋ ಹೇಳ್ತಾರೆ. ಸುಖ ದುಃಖ ಎಲ್ಲ ತೆರೆ ತೆರೆಯಾಗಿ ಬರ್ತಾವ ಜಗತ್ತಿನ. ಎಲ್ಲರ ಎಡೆಯೊಳಗ ಒಂದಿಷ್ಟು ಕಹಿ ಇದ್ದೇ ಇರ್ತದೆ, ಎಲ್ಲರ ಎಡೆಯೊಳಗ ಸುಖದ ಕೂಡ ಒಂದಿಷ್ಟು ದುಃಖ ಇದ್ದೇ ಇರ್ತದೆ. ಜೀವನದ ಎಡೆ ಅಂದರೆ ಅದೇ. ಯಾರ ಜೀವನನೇ ಇರಲಿ, ಒಂದಿಷ್ಟು ರಾಮನ ಜೀವನ ಇದ್ದರೆ ಒಂದಿಷ್ಟು ಸುಖ, ಒಂದಿಷ್ಟು ದುಃಖ.
ಎಲ್ಲರ ಜೀವನದಲ್ಲೂ ಸ್ವಲ್ಪ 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 ಎರಡು ಮಿಶ್ರ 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 ಇರ್ತದೆ. ಇಂಥ ಜೀವನದೊಳಗೆ ಸಮಃ ಶೀತ ಉಷ್ಣ ಸುಖ ದುಃಖದಾಹ, ಸಮಃ ಶೀತೋಷ್ಣ ಸುಖ ದುಃಖ, ಇವೆಲ್ಲ ಸಮಾನಂತ ಭಾವಿಸೋದು, ನೋಡೋದು ಆ ರೀತಿ. ಸುಖ ಬರಲಿ ದುಃಖ ಬರಲಿ ಎರಡನ್ನ ತೂಗೋದು ಸುಮ್ಮನೆ. ಒಂದು ಕ್ಷಣ ದುಃಖ ಅನುಭವಿಸೋದು, ಒಂದು ಕ್ಷಣ ಸುಖ ಅನುಭವ, ಎರಡೂ ಬಹಳ ಚಲೋನೇ. ಈ ಜಗತ್ತಿನಾಗ ಎರಡೂ ಇರ್ತಾವ. ಎರಡನ್ನ ಆ ದೃಷ್ಟಿಯಿಂದ ನೋಡೋದು. ಒಂದು ಸ್ವಲ್ಪ ಬರ್ತದ ಮಾನ, ಅಪಮಾನನೂ ಮಾಡ್ತಾರೆ. ಒಂದು ಸ್ವಲ್ಪ ಮಾನ ಬಂದಾಗ ಸುಖ ಆಗ್ತದೆ, ಅಪಮಾನ ಆದಾಗ ದುಃಖವೂ ಆಗ್ತದೆ. ಆ ಸುಖ ದುಃಖ ಮಾನ ಅಪಮಾನಗಳನ್ನು ಸಮಾಹ ಸಮಾನ ಮನಸ್ಸಿನಿಂದ ಅನುಭವಿಸೋದು. ಅದನ್ನು ಅನುಭವಿಸಬಾರ್ದಂತಲ್ಲ, ಅನುಭವಿಸೋದು.